ತಾವು ಹೇಳ್ತಾ ಇದ್ರಿ ಇಷ್ಟೆಲ್ಲ ಉಪಯೋಗಗಳು ಇದರಿಂದಿದೆ ಅಂತೇಳಿ. ಇದನ್ನು ನಾವು ವೈಜ್ಞಾನಿಕವಾಗಿ ಯಾವ ರೀತಿ ಸಂಸ್ಕರಣೆ ಮಾಡಬೇಕು ಅಂತೇಳಿ.
ಜೇನುತುಪ್ಪ.
ಈಗ ಜೇನು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಅದನ್ನು ವೈಜ್ಞಾನಿಕವಾಗಿ ಸಂಸ್ಕರಣೆ ಮಾಡಿದ ನಂತರ ಮೌಲ್ಯವರ್ಧನೆ ಮಾಡುವಂಥದ್ದು. ವೈಜ್ಞಾನಿಕವಾಗಿ ಸಂಸ್ಕರಣೆ ಯಾವ ರೀತಿ ಮಾಡಬೇಕು?
ಜೇನುತುಪ್ಪವನ್ನು ನಾವು ಸಾಕೋ ಜೇನನ್ನು ನಾವು ನೋಡೋದೇ ಆದರೆ ನಮ್ಮ ತುಡುವೆ ಜೇನು ಅಥವಾ ಮೆಲಿಫೆರಾ ಜೇನು ಅಥವಾ ಮುಜಂಟಿ ಜೇನು, ಈ ಮೂರು ಸಾಕೋ ಜೇನು ಐತೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನಾವು ಜೇನುತುಪ್ಪವನ್ನು ನಾವು ಸಾಮಾನ್ಯವಾಗಿ ಸಂಗ್ರಹಣೆ ಮಾಡ್ತೀವಿ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಹೆಜ್ಜೇನು ಮತ್ತು ಕಡ್ಡಿ ಜೇನು ಅಂತೇಳಿ ಇವೆರಡು ಬೇರೆ ಪ್ರಭೇದಗಳಿದೆ.
ಹ್ಞೂ ಹ್ಞೂ
ಅದರಿಂದನೂ ಕೂಡ ಜೇನುತುಪ್ಪವನ್ನು ಸಂಗ್ರಹಣೆ ಮಾಡ್ಬೋದು. ಆದರೆ ಅದು ಸಾಕೋದಕ್ಕೆ ಆಗೋದಿಲ್ಲ ಅಷ್ಟೇ. ಅವು ಕಾಡು ಜೇನು ಅಂತ ನಾವು ಕರಿತೀವಿ.
ಅಲ್ಲ, ಈ ಸಂಸ್ಕರಣೆ ಹಂತದಲ್ಲಿ ಗಮನಿಸಬೇಕಾದ ಕೆಲವು ಪ್ರಮುಖ ಅಂಶಗಳು.
ಈ ನಾವು ಸಂಸ್ಕರಣೆ ಮಾಡಬೇಕಾದ್ರೆ ಅದಕ್ಕೆ ನಾವು ಮೊದಲೇದಾಗಿ ಜೇನುತುಪ್ಪನ ಕೊಯ್ಲು ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಕೈಯಲ್ಲಿ ಹಿಂಡೋ ಬದಲು ಕೆಲವು ಇದು ಎಕ್ವಿಪ್ಮೆಂಟ್ಸ್ಗಳಿದೆ, ಮಿಷಿನರಿಗಳಿದೆ, ಯಂತ್ರೋಪಕರಣಗಳಿಂದ ನಾವು ಜೇನುತುಪ್ಪವನ್ನು ಮೊದಲೇದಾಗಿ ಕೊಯ್ಲು ಮಾಡ್ಕೋಬೇಕಾಗತ್ತೆ.
ಅಂದರೆ ಯಂತ್ರೋಪಕರಣಗಳಿದೆ. ಹ್ಞೂ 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 ಹ್ಞೂ
ಎರಡನೇದು ಸಂಸ್ಕರಣೆಗೆ ನಂತರ ನಾವು ಸಂಸ್ಕರಣೆ ಏನಕ್ಕೆ ಮಾಡ್ತೀವಿ ಅಂತಂದರೆ, ಮೊದಲೇದಾಗಿ ಅದರಲ್ಲಿರುವಂಥ ತೇವಾಂಶನ ಕಡಿಮೆ ಮಾಡೋದಾಗಿರ್ಬೋದು, ಅಥವಾ ಏನಾದರೂ ಕೀಟಾಣುಗಳು ಇತ್ತು ಅಂದರೆ ಅದನ್ನು ನಾವು ಕಡಿಮೆ ಮಾಡಬೇಕಾದ್ರೆ
ಹ್ಞೂ ಹ್ಞೂ ಪ್ರಾಯಶಃ ತಾವು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ದೊಡ್ಡ ಮಟ್ಟದಲ್ಲಿ ಮಾಡೋದಾದರೆ ಈ ರೀತಿಯ ಸಂಸ್ಕರಣಾ ಸಾಧನಗಳನ್ನು ಬಳಸಬಹುದು.
ಈ ಥರ ಸಂಸ್ಕರಣೆ ಮಾಡ್ಬೋದು. ಗೃಹ ಬಳಕೆಯಲ್ಲಿ ಆಯಿತು ಅಂದರೆ ತುಂಬ ಚಿಕ್ಕದು ಇದಾಗಿತ್ತು ಅಂದರೆ ಒಂದು ದೊಡ್ಡ ಪಾತ್ರೆಯಲ್ಲಿ ನಾವು ನೀರನ್ನು ತಗೊಂಡು ಒಂದು ಒಳಗಡೆಗೆ ಒಂದು ಜೇನಿನ ಪಾತ್ರೆ ಇಟ್ಟು ನಾವು ಬಿಸಿ ಮಾಡೋದ್ರಿಂದ ನಾವು ಸಂಸ್ಕರಣೆಯನ್ನು ಮಾಡ್ಬೋದು.
ಹ್ಞೂ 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 ಹ್ಞೂ
ಅಥವಾ ಇದು ತುಂಬ ಹೆಚ್ಚಿನ ಜೇನು ಕುಟುಂಬಗಳಿದ್ದು ಜಾಸ್ತಿ ಜೇನನ್ನು ಸಂಗ್ರಹಣೆ ಮಾಡೋದಾದರೆ ಅಂದರೆ ಜೇನು ಸಂಸ್ಕರಣಾ ಘಟಕಗಳೇ ಬರ್ತವೆ.
ಹ್ಞೂ ಅಂದರೆ ವಾಣಿಜ್ಯದ ಉದ್ದೇಶದಿಂದ ಮಾಡೋದಾದರೆ. ಹ್ಞೂ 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 ಹಾಂ ಹಾಂ
ಅದು ಕೆಪಾಸಿಟಿ ಇರ್ತವೆ, ಒಂದು 50 kgಗೆ, 100 kgಗೆ, 2 ಕ್ವಿಂಟಲ್, 5 ಕ್ವಿಂಟಲ್ ಇರ್ತವೆ. ಆ ಥರ ದೊಡ್ಡ ದೊಡ್ಡ ಸಂಸ್ಕರಣಾ ಘಟಕಗಳನ್ನ ಹಾಕಿ ನಾವು ತೇವಾಂಶವನ್ನು ತಗ್ಗಿಸ್ಬೋದು ಮತ್ತು ಅದರಲ್ಲಿರುವಂಥ ಸೂಕ್ಷ್ಮಾಣುಗಳನ್ನ ಕೂಡ ಸಾಯಿಸಿ ಬಹಳ ದಿನಗಳು ಕೂಡ ನಾವು ಅದನ್ನು ಶೇಖರಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ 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 ಹಾಂ, ಈ ರೀತಿ ಮಾಡಿದ ಗುಣಮಟ್ಟದ ಜೇನು ಸಿಗುತ್ತೆ ಅಂಥೇಳಿ.
ಜೇನುತುಪ್ಪ ವಿಶೇಷವಾಗಿ ಅದು ಔಷಧೀಯ ಗುಣ ಇರುತ್ತೆ, ಗುಣಮಟ್ಟ ಇರುತ್ತೆ.
ಹ್ಞೂ ಹಾಂ ಹಾಂ
ಆದರೆ ನಾವು ವಾಣಿಜ್ಯ ದೃಷ್ಟಿಯಿಂದ ಬಹಳ ದಿನ ನಾವು ಶೇಖರಣೆ ಮಾಡಬೇಕಾದ್ರೆ ತೇವಾಂಶ ಜಾಸ್ತಿ ಇದ್ದರೆ ನಾವು ಇಟ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ನಾವು ಸಂಸ್ಕರಣೆ ಮಾಡಲೇಬೇಕಾಗುತ್ತೆ.
ಹ್ಞೂ ಹ್ಞೂ ಹಾಂ, ಸಂಸ್ಕರಣೆ ಮಾಡಿದ ನಂತರ ಈಗಾಗಲೇ ತಾವು ಹೇಳದ ರೀತಿಯಲ್ಲಿ ಬೇರೆ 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 ಉತ್ಪನ್ನಗಳಲ್ಲಿ ನಾವು ಬಳಕೆ ಮಾಡ್ಬೋದು. ಅದು ಬೇಕರಿ ಆಗಿರ್ಬೋದು, ಬೇರೆ ಬೇರೆ ಉತ್ಪನ್ನಗಳಲ್ಲಿ ನಾವು ಬಳಕೆ ಮಾಡ್ಬೋದು, ಔಷಧಿಯಾಗಿಯೂ ಸಹ ಬಳಕೆ ಮಾಡ್ಬೋದು.
ಹೌದು, ಮಾಡ್ಬೋದು.
ಇದು ಜೇನುತುಪ್ಪದ ವಿಷಯ ಆಯಿತು. ಈಗ ತಾವು ಹೇಳ್ತಾ ಇದ್ದರೆ ಮೇಣ, ಇದು ಎರಡನೇ ಉಪ ಉತ್ಪನ್ನ.
ಉತ್ಪನ್ನ.
ಈ ಮೇಣದ ಪ್ರಾಮುಖ್ಯತೆ ಏನು?
ಜೇನು ಹುಳುಗಳಲ್ಲಿ ಕೆಲಸಗಾರ ಹುಳುಗಳು ಅಂತ ಬರ್ತವೆ.
ಹ್ಞೂ ಹ್ಞೂ
ಇವು ಸಾಮಾನ್ಯವಾಗಿ ಮೇಣದ ಗ್ರಂಥಿಗಳನ್ನ ಹೊಂದ್ಕೊಂಡಿರ್ತವೆ. ಅದು ಮೇಣವನ್ನು ಉತ್ಪಾದನೆ ಮಾಡ್ತವೆ.
ಹಾಂ ಹ್ಞೂ
ಈ ಮೇಣವನ್ನು ತಗೊಂಡು ಅವೇನು ಮಾಡ್ತವೆ ಅಂದರೆ, ಈ ಎರಿ ಅಥವಾ ರೊಟ್ಟಿ ಹುಟ್ಟಿ ಅಂತ ಕರಿತೀವಲ್ಲ, ಅದನ್ನು ಕಟ್ಟೋದಕ್ಕೆ, ಅಂದರೆ ಗೂಡು ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ.
ಹಾಂ ಹಾಂ ಹಾಂ
ಕೆಲವು ಕುಟುಂಬಗಳು ಕಾರಣಾಂತರಗಳಿಂದ ಕುಟುಂಬ ಬಿಟ್ಟೋಗುತ್ತೆ.
ಹ್ಞೂ ಹ್ಞೂ
ಆವಾಗ ಎರಿಗಳನ್ನ ನಾವು ತಗೊಂಡು ಆ ಎರಿ ಇದು ನಾವು ಮೇಣವಾಗಿ ಉತ್ಪಾದನೆ ಮಾಡ್ಕೋಬೋದು.
ಹ್ಞೂ ಹ್ಞೂ
ಅಥವಾ ನಾನು ಆಗಲೇ ಹೇಳ್ದಂಗೆ ಕಾಡು ಜೇನುಗಳಲ್ಲಿ ಹೆಜ್ಜೇನು ಅಥವಾ ಕೋಲ್ಜೇನು ಏನೇ ಇರುತ್ತೋ ಆ ಎರಿ ಅಥವಾ ರೊಟ್ಟಿಯನ್ನು ತಗೊಂಡು ಕೂಡ ನಾವು ಮೇಣವಾಗಿ ನಾವು ತಯಾರು ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಈ ಮೇಣದ ಉಪಯೋಗಗಳು ಕೂಡ ಬಹಳ ಇದೆ.
ಹ್ಞೂ ಹ್ಞೂ
ಮತ್ತು ಇತ್ತೀಚಿನ ದಿನಗಳಲ್ಲಿ ನಾವು ಮೇಣದಿಂದ ಅನೇಕ ಉತ್ಪನ್ನಗಳನ್ನ ಮಾಡ್ತೀವಿ.
ಹ್ಞೂ
ಸಾಮಾನ್ಯವಾಗಿ ಮುಂಚೆ ಎಲ್ಲ ಮೇಣದ ಬತ್ತಿನ ಮಾಡ್ತಾಯಿದ್ವಿ ನಾವು ಮೇಣನ ಉಪಯೋಗಿಸ್ಕೊಂಡು.
ಹ್ಞೂ ಹ್ಞೂ ಹಾಂ ಹಾಂ
ಅದ್ರ ಜೊತೆಗೆ ಇದು ಮೇಣದ ಹಾಳೆಗಳನ್ನ ಮಾಡ್ತೀವಿ. ಮೇಣದ ಹಾಳೆ ಮಾಡಿ ನಾವು ಪುನಃ ನಾವು ಜೇನು ಕುಟುಂಬಗಳಿಗೆ ನಾವು ಕೊಡ್ತೀವಿ ಮೇಣದ ಹಾಳೆಗಳನ್ನ.
ಓಹೋ.
ಅಲ್ಲಿ ನಾವು ಈ ಮೇಣವನ್ನು ಉಪಯೋಗ ಮಾಡ್ತೀವಿ. ಅದ್ರ ಜೊತೆಗೆ ಈಗಿನ ಇದು ದಿನಮಾನದಲ್ಲಿ ಅನೇಕ ಈ ಮಾಯ್ಶ್ಚರೈಸಿಂಗ್ ಕ್ರೀಮ್ ಥರವನ್ನು ನಾವು ಉತ್ಪಾದನೆ ಮಾಡ್ತಿದ್ವಿ.
ಹಾಂ ಹಾಂ.
ಮತ್ತು ಸೌಂದರ್ಯವರ್ಧಕಗಳಾಗಿ ನಾವು ಇದು ಉತ್ಪಾದನೆ ಮಾಡ್ತಿದ್ವಿ.
ಅಂದರೆ ಸೌಂದರ್ಯಕ್ಕೆ ವರ್ಧಕ. ಹ್ಞೂ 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 ಹ್ಞೂ
ಮತ್ತು ಲಿಪ್ ಬಾಂಬ್ ಆಗಿ ಇದು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ವ್ಯಾಕ್ಸಲಿನ್ ಅಂದರೆ ಮಾಯ್ಶ್ಚರೈಸಿಂಗ್ ಕ್ರೀಮು, ಅಥವಾ ಈ ಅಮೃತಾಂಜನ್ ಜಂಡು ಬಾಮ್ ಥರ ಬರ್ತಲ್ಲ, ಇದರಲ್ಲೂ ಮೇಣದಿಂದನೂ ನಾವು ಮಾಡ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ನಾವು ಮನೆಯಲ್ಲೇ ಇದನ್ನು ಉತ್ಪಾದನೆ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮೇಣ ಮತ್ತು ತೆಂಗಿನ ಎಣ್ಣೆ ಇವನ್ನ ಸಮ ಪ್ರಮಾಣವಾಗಿ ನಾವು ತಗೋಬೇಕಾಗತ್ತೆ.
ಹ್ಞೂ ಹ್ಞೂ
1:1, ಆಲ್ಮೋಸ್ಟ್ 1:1 ರೇಷಿಯೋದಲ್ಲಿ ತಗೊಂಡು ಎರಡನ್ನೂ ಬಿಸಿ ಮಾಡಿದ್ರೆ, ಈಗ ಮೇಣದ ಒಂದು ಮೆಲ್ಟಿಂಗ್ ಪಾಯಿಂಟ್ ಅಂದರೆ ಅದು ಕರಗುವಂಥ ಒಂದು ತಾಪಮಾನ ಅಂದರೆ ಒಂದು 60 ಡಿಗ್ರಿಯಲ್ಲಿ ಮೇಣ ಕರಗುತ್ತೆ.
ಹ್ಞೂ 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 ಹ್ಞೂ
ಅದನ್ನು ಇದು ತೆಂಗಿನ ಎಣ್ಣೆ ಇದೆ, ಕೊಬ್ಬರಿ ಎಣ್ಣೆಯಲ್ಲಿ ನಾವು ಶುದ್ಧವಾದ ಕೊಬ್ಬರಿ ಎಣ್ಣೆಯಲ್ಲಿ ಎರಡನ್ನೂ ಮಿಕ್ಸ್ ಮಾಡಿ ಇದು ನಾವು ರೆಡಿ ಮಾಡಿಟ್ಕೊಂಡ್ರೆ ನಾವು ಮನೆಯಲ್ಲೇ ಉಪಯೋಗ ಮಾಡ್ಬೋದು. ಈಗ ನಮಗೆ ಅಂಗಡಿಯಲ್ಲಿ ಸಿಗುವಂಥದ್ದು ಅತಿ ಹೆಚ್ಚು ಪೆಟ್ರೋಲಿಯಂ ಜೆಲ್ಲಿಯಿಂದ ಬರುವಂಥ ಉತ್ಪನ್ನಗಳು. ಅದ್ರ ಬದಲು ನೈಸರ್ಗಿಕವಾಗಿ ಸಿಗುವಂಥ ಮೇಣದಿಂದಲೇ ನಾವು ಈ ಮಾಯ್ಶ್ಚರೈಸಿಂಗ್ ಕ್ರೀಮೆಲ್ಲ ಇದು ಉತ್ಪಾದನೆ ಮಾಡಿಕೊಂಡು ನಮ್ಮ ಸೌಂದರ್ಯವರ್ಧಕಗಳಾಗಿ ನಾವು ಅದನ್ನು ಬಳಕೆ ಮಾಡ್ಕೋಬೋದು.
ಹ್ಞೂ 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 ಬಳಸ್ಬೋದು. ಹಾಂ ಹಾಂ. ಈ ಎಲ್ಲ ಉದ್ದೇಶಗಳಿಗೆ ನಾವು ಮೇಣವನ್ನು ಬಳಕೆ ಮಾಡ್ತಾ ಇದ್ದೇವೆ.